ಹಾಯ್ ಸ್ನೇಹಿತರೆ, ತಮಗೆಲ್ಲರಿಗೂ ನಮಸ್ಕಾರಗಳು. ಈಗಾಗಲೇ ಸಂಖ್ಯಾಶಾಸ್ತ್ರ ಅನ್ನುವಂಥ ವಿಶೇಷವಾಗಿರ್ತಕ್ಕಂಥ ಕಾನ್ಸೆಪ್ಟ್ ಅನ್ನು ನಾವು ನೋಡ್ತಾ ಇದ್ದೇವೆ ಸ್ನೇಹಿತರೆ. ಬಹಳಷ್ಟು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಚರ್ಚೆ ಮಾಡಿದ್ದೇನೆ. ಸೊ ಇವತ್ತಿನ ದಿನ ವಿಶೇಷವಾಗಿ ಕೆಲವೊಂದು ಪ್ರಮುಖ ಬರ್ತಕ್ಕಂಥ ಪ್ರಶ್ನೆಗಳ ಸರಣಿಯನ್ನ ನಾವೇನ್ ಮಾಡ್ತಾ ಇದ್ದವಪ್ಪ ಅಂದ್ರ ಸೊ ನೋಡ್ತಾ ಇದ್ದೇವೆ. ಸೊ ಬನ್ನಿ, ಇವತ್ತಿನ ಏನೆಲ್ಲ ವಿಶೇಷ ಪ್ರಶ್ನೆಗಳಿದಾವೆ, ಇಂಪಾರ್ಟೆಂಟ್ ಪ್ರಮುಖ ಅನ್ವಯ, ಕೆಲವೊಂದು 1 ಮಾರ್ಕ್ಸ್ ಪ್ರಶ್ನೆಗಳು ಹೆಂಗ್ ಬರ್ತಾ ಇದಾವೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇನೆ. ಸೊ ಅದಕ್ಕಿಂತ ಮುಂಚೆ ನಾವು ಈಗಾಗಲೇ ಏನ್ ಮಾಡಿದವಪ್ಪ ಆ ತರ, ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮೊದಲನೇದಾಗಿ ಮಧ್ಯಾಂಕವನ್ನ ಈಗಾಗಲೇ ಕನ್ಫರ್ಮ್ ಮಾಡಿದ್ದೇವೆ. ಸೊ ಮಧ್ಯಾಂಕವನ್ನ ಕಂಡುಹಿಡಿತಕ್ಕಂಥ ಸೂತ್ರ ಆಲ್ರೆಡಿ ಗೊತ್ತಿದೆ. ಸೊ ಎಲ್ ಪ್ಲಸ್ ಬ್ರಕೆಟ್ ಏನಿದೆ ಹೇಳ್ರಿ, N by 2 minus C F divided by F into ಏನಿದಪ್ಪ ಅಂದ್ರ ಎಚ್ the ಕೆಲವೊಂದು ಕಡೆ ಆಗಿದೆ ಅನ್ನೋದು ನಿಮ್ಗೆ ಗೊತ್ತಿದೆ, ಹೌದಾ? ಸೊ ಇದಾದ ನಂತರ ಇನ್ನೊಂದು ಸೂತ್ರ ನೋಡಿದ್ದು, ಸೊ that is ಬಹುಲಕ ಅಂತ ಕರಿತಾ ಇದ್ದಾವೆ. Same that is L plus ಏನ್ ಹೇಳ್ರಿ, S F1 minus F0 divide by ಏನಪ್ಪ ಅಂದ್ರ 2 F1 next F2 minus F0. So ಈ ರೀತಿ ಏನಪ್ಪ ಆ ಥರ ಒಂದು ಫಾರ್ಮುಲಾವನ್ನ ನಾವು ಏನ್ ಮಾಡಿದ್ವಿ ಹೇಳ್ರಿ, ಸೊ ಆಲ್ರೆಡಿ ಏನ್ ಮಾಡಿದ್ವಿ ಹೇಳ್ರಿ, ಚರ್ಚೆಯನ್ನ ಮಾಡಿದ್ದು, ಆಲ್ರೆಡಿ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರಗಳು. ಸೊ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಫಾರ್ಮುಲಾ ನೋಡಿದ್ದು, ಮೊದಲನೇದಾಗಿ ಬಹುಲಕ ಸಾರಿ ಮಧ್ಯಾಂಕವನ್ನ ನೋಡಿದ್ದು. ಸೊ ಮಧ್ಯಾಂಕವನ್ನ ನೋಡಿದೇವೆ ಫಸ್ಟ್, ಸೆಕೆಂಡ್ ಬಹುಲಕ ಎಲ್ ಪ್ಲಸ್ ಇದೆ F1 minus F0 divide by 2 F1 minus F2 minus F0 into ಏನಂತ ಹೇಳ್ರಿ, ಸೊ ಎಚ್ ಅನ್ನೋದಿತ್ತು. ಸೊ ಇದಾದ ನಂತರ ನೋಡ್ತಾ ಇದ್ದಾವೆ. ಸೊ that is ಸರಾಸರಿ ಬಗ್ಗೆನೂ ಸಹಿತ ನಾವು ಏನ್ ಮಾಡಿದ್ವಿ ತಿಳ್ಕೊಂಡಿದ್ದೇವೆ. ಸರಾಸರಿ is equal to ಏನಪ್ಪಾ ಅಂದ್ರ ಮೂರ್ ರೀತಿ ಸೂತ್ರಗಳಿದ್ದು ಸ್ನೇಹಿತರೆ, ನೆನ್ಪಿಟ್ಕೋರಿ. ಮೊದಲನೇದಾಗಿ ಏನೈತೆ ಹೇಳ್ರಿ, sigma F X divide by ಏನೈತೆ ಹೇಳ್ರಿ, ಸಿಗ್ಮಾ ಎಫ್ ಐ. ಇದಕ್ಕೆ I I ಅಂತ ನಾವು ಕರಿತಾ ಇದ್ದೇವೆ, ನೆನ್ಪಿಟ್ಕೋರಿ. ಸೊ ಇದು ನೇರ ವಿಧಾನದಲ್ಲಿ ಏನ್ ಮಾಡ್ತಾ ಇದ್ದೇವ್ರಿ, ಸೊ ಕಲಿತಾ ಇದ್ದು. ಇನ್ನೊಂದು ಸೂತ್ರ ಇತ್ತು ಸ್ನೇಹಿತರೆ, ನಾನು ನಂತರ ಬರಿತಾ ಇದ್ದೆ ನೋಡಿ. ಇನ್ನೊಂದು ಯಾವ್ದಿತ್ತಪ್ಪ ಅಂತಂದ್ರೆ ಅಂದಾಜು ಸರಾಸರಿ ವಿಧಾನ ಐತಲ್ಲ. ಸೊ ಅಂದಾಜು ಸರಾಸರಿಯಲ್ಲಿ ಏನೈತಪ್ಪ ಅಂದ್ರೆ ಸ್ವಲ್ಪ ಚೇಂಜಸ್ ಇತ್ತು. ಏನೈತೆ ಹೇಳ್ರಿ, ಸೊ ಅಂದಾಜು ಸರಾಸರಿ sigma F I U I divide by sigma ಏನೈತೆ ಹೇಳ್ರಿ, ಎಫ್ ಐ ಇತ್ತು. ಇನ್ನೊಂದು ಹಂತ ವಿಚಲನಾ ವಿಧಾನದಾಗ A plus same sigma F I U I divide by ಏನೈತೆ ಹೇಳ್ರಿ, ಸಿಗ್ಮಾ ಎಫ್ ಐ ಇತ್ತು. ಸೊ ಇಂಟು ಏನೈತೆ ಹೇಳ್ರಿ, ಎಚ್ ಅನ್ನೋದಿತ್ತು. That is ಹಂತ ವಿಚಲನಾ ವಿಧಾನ. ಸೊ ಸೂತ್ರಗಳು ಗೊತ್ತಿರಬೇಕು. TET Gpstr ಅಲ್ಲಿ ಒಂದು ಅಂಕದ ಪ್ರಶ್ನೆ ಬಹಳ ಇಂಪಾರ್ಟೆಂಟ್ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದು ಏನಪ್ಪಾ ಅಂದ್ರ, so that is the relation between ಏನಪ್ಪಾ ಅಂದ್ರ ಯಾವ್ಯಾವ್ದು ಹೇಳ್ರಿ, ಈ ಬಹುಲಕ ಆಗಿರ್ಬೋದು, ಮಧ್ಯಾಂಕ ಆಗಿರ್ಬೋದು, ಸರಾಸರಿ, ಇವುಗಳ ನಡುವಿನ ಒಂದು ಸಂಬಂಧವನ್ನ ನಾವು ನೋಡ್ತಾ ಇದ್ದೇವೆ. So that is most important relation between. Okay, so ಗೊತ್ತಿರ್ಬೇಕು ನಿಮಗೆ. ಮೋಡ್ is equal to ಏನಂತ ಕರಿತಾರಪ್ಪ ಅಂದ್ರೆ, ಮೋಡ್ ಅಂದ್ರೆ ಏನ್ ಹೇಳ್ರಿ, ಬಹುಲಕ. Mode is equal to 3 median minus 2 mean ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ಅಂದ್ರೆ ಏನ್ ಹೇಳ್ರಿ, ಬಹುಲಕ is equal to ಮೂರು ಮಧ್ಯಾಂಕ, ಮೂರು ಮಧ್ಯಾಂಕ ಮೈನಸ್ ಏನ್ ಹೇಳ್ರಿ? ಎರಡು ಸರಾಸರಿ. ಸೊ that is ಏನಪ್ಪಾ ಅಂದ್ರ ಇಕ್ವೇಶನ್ ಇದು ಒಂದು ರೀತಿ ಹೇಳ್ಬೋದು. ನಮ್ಮದು ಇದನ್ನ ಬೇರೆ ಬೇರೆ ರೀತಿನೂ ಸಹಿತ ಏನ್ ಮಾಡ್ಬೋದು ಹೇಳ್ರಿ? ಸೊ ಬರಿಬೋದು. ಎರಡನೇದು ಏನ್ ಬರಿಬೋದು ಹೇಳ್ರಿ? ಸೊ ನಮಗ ಮಧ್ಯಾಂಕ is equal to ಬೇಕಾದಾಗ, ಸೊ ಮಧ್ಯಾಂಕ is equal to ಮಧ್ಯಾಂಕ ಅಥವಾ ಸರಾಸರಿ ಬೇಕು. ಸರಾಸರಿ ಕಡೆ ಬಂದ್ರೆ ಏನಾಗ್ತದೆ ಹೇಳ್ರಿ? ಪ್ಲಸ್ ಆಗ್ತಾ ಇದೆ, ಹೌದಾ? ಸೊ ಬಹುಲಕ ಆ ಕಡೆ ಹೋದ್ರೆ ಏನಾಗ್ತದೆ ಹೇಳ್ರಿ? ಮೈನಸ್ ಆಗ್ತದ. ಅವಾಗ ಮೂರು ಮಧ್ಯಾಂಕ ಮೈನಸ್ ಏನಾಗ್ತದ ಹೇಳ್ರಿ? ಬಹುಲಕ ಆಗ್ತದ. ಅಥವಾ ಈ ಎರಡು ಸಹಿತ ಈ ಕಡೆ ಹೋದ್ರೆ ಏನಾಗ್ತದ? ನಮಗ ಸರಾಸರಿ ಉಳಿತಾ ಇದೆ. ಅವಾಗ ಸರಾಸರಿ is equal to 3/2 ಮಧ್ಯಾಂಕ ಮೈನಸ್ ಏನ್ ಹೇಳ್ರಿ? ಬಹುಲಕ ಡಿವೈಡ್ ಬೈ ಏನ್ ಹೇಳ್ರಿ? ಟೂ ಅಂತ ನಾವು ಕರಿತಾ ಇದಾವೆ. ಯಾಕ ಎರಡು ಇದಕ್ಕೂ ಡಿವೈಡ್ ಆಗ್ತದೆ, ಇದಕ್ಕೂ ಡಿವೈಡ್ ಆಗ್ತದೆ ಅನ್ನೋದು ನಾವು ನೋಡ್ತಾ ಇದ್ದೇವೆ. ಸೊ that is ಏನಪ್ಪಾ ಅಂದ್ರೆ ಸರಾಸರಿಯನ್ನ ಕಂಡುಹಿಡಿಬೇಕಾದ್ರೆ. ಇನ್ ನೆಕ್ಸ್ಟ್ ಸರಾಸರಿ ಆದ ಕೂಡಲೇ ಇನ್ನೊಂದಿದೆ ಸ್ನೇಹಿತರೆ. ಸೊ that is ನೋಡಿ, ಬಹುಲಕ ಕಂಡುಹಿಡಿಯೋದಾಯ್ತು, ಸರಾಸರಿ ಕಂಡುಹಿಡಿಯೋದಾಯ್ತು, ಇನ್ನು ಮಧ್ಯಾಂಕವನ್ನ ಕಂಡುಹಿಡಿಬಹುದಲ್ಲ. ಸೊ ಮಧ್ಯಾಂಕ ಇದ್ದಾಗ ಸರಾಸರಿ ಈ ಕಡೆ ಬರ್ತದೆ. ಆ ಸರಾಸರಿ ಈ ಕಡೆ ಬಂದ್ರೆ ಏನಾಗ್ತದೆ? That is plus ಆಗ್ತದೆ. ಅವಾಗ ಏನಾಗ್ತದೆ ಹೇಳ್ರಿ? ಮೂರು ಮಧ್ಯಾಂಕ is equal to ಬಹುಲಕ ಪ್ಲಸ್ ಏನಾಗ್ತದೆ? ಎರಡು ಸರಾಸರಿ. ಬಟ್ ನಮಗ್ ಮೂರು ಬೇಡ, ಮಧ್ಯಾಂಕ ಅಷ್ಟೇ ಬೇಕಾದಾಗ ಏನಾಗ್ತದೆ? ಬಹುಲಕ divide by 3 plus 2/3 ಸರಾಸರಿ. Clear? So that is the main important ಆಗಿರ್ತಕ್ಕಂಥ ಸೂತ್ರಗಳು. ಬಹಳಷ್ಟು ಬಾರಿ ಪ್ರಶ್ನೆಗಳು ಬಂದಿದಾವೆ, ನೆನ್ಪಿಟ್ಕೋರಿ. ಇದು ಮೇನ್ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಮೇನು. ಬಹುಲಕ is equal to ಮೂರು ಮಧ್ಯಾಂಕ ಮೈನಸ್ ಎರಡು ಏನಪ್ಪಾ ಅಂದ್ರ ಸರಾಸರಿ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ಅದ್ರ ಮೂಲಕ ನಾವು ಬೇರೆ ಬೇರೆ ರೀತಿಯಲ್ಲಿ ಏನ್ ಮಾಡ್ಬೋದು? ಸೊ ಸೂತ್ರಗಳನ್ನ ಬರೀಬಹುದು, ನೆನಪಿರ್ಲಿ ನಿಮಗೆ. ಓಕೆ, ಎಸ್, ಬನ್ನಿ. ಹಾಗಾದ್ರೆ ಒಂದು ಪ್ರಶ್ನೆ ಇದೆ. ಬಹುಲಕ is equal to ಎಷ್ಟು ಕೊಟ್ಟಿದಾರಪ್ಪ ಆ ತರ? 50.5 ಕೊಟ್ಟಿದ್ದಾರೆ, ಮಧ್ಯಾಂಕ ಕೊಟ್ಟಿದ್ದಾರೆ. ಸೊ ಸರಾಸರಿಯನ್ನ ಕಂಡುಹಿಡಿಯಿರಿ ಅಂತಂದು ಹೇಳಿದ್ದಾರೆ. ಸಿಂಪಲ್ ಇದೆ, ಸೂತ್ರ ನಿಮಗೆ ಗೊತ್ತಿದೆ. ಸೊ ಬಹುಲಕ is equal to ಮೂರು ಮಧ್ಯಾಂಕ ಮೈನಸ್ ಎರಡು ಸರಾಸರಿ, ಕರೆಕ್ಟ್? ಬಹುಲಕ ಎಷ್ಟಿದೆ ಹೇಳ್ರಿ? 50.53 ಇದೆ. ಮಧ್ಯಾಂಕ ಎಷ್ಟಿದೆ? 45.5 ಮೈನಸ್ 2 ಏನಿದೆ ಹೇಳ್ರಿ? ಸರಾಸರಿ ಇದೆ, ಹೌದಾ? ಎಸ್, 50.5 ಇದೆ. ಇಂಟು ಮಾಡ್ರಿ. ಮೂರ್ ಐದ್ಲೆ 15, ಮೂರ್ ಐದ್ಲೆ 15, ಒಂದು 16, ಮೂರ್ ನಾಲ್ಕಲೆ 12, ಒಂದು ಮೂರು ಇದೆ. ಪಾಯಿಂಟ್ ಮೈನಸ್ ಏನ್ ಹೇಳ್ರಿ? ಟು ಸರಾಸರಿ. ಓಕೆ, ಅದು ಎರಡು ಸರಾಸರಿ ಈ ಕಡೆ ತೊಗೊಂಬರ್ರಿ. ಇದು ಆ ಕಡೆ ಹೋದ್ರೆ ಏನಾಗ್ತದ? ಮೈನಸ್ ಆಗ್ತದ. 136.5 ಮೈನಸ್ 50.5 ಕಳೀರಿ. ಐದರ ಐದು ಹೋಯ್ತಂದ್ರೆ ಎಷ್ಟು ಆಯ್ತು? ಜೀರೋ ಉಳಿತು, ಬಿಂದು ಇದೆ. ಆರ್ದ ಸೊನ್ನೆ ಕಳೆದ್ರೆ ಆರು, ಮೂರ ಐದು ಕಳ್ಯಾಕ ಬರಂಗಿಲ್ಲ, ಕೈಲಾ ತಗೋರಿ, ಎಂಟು ಬಂತು. ಸೊ that is ಎರಡು ಸರಾಸರಿ is equal to 86. But ನಮಗ ಸರಾಸರಿ ಬೇಕಾಗಿದೆ. ಸರಾಸರಿ 86 ಡಿವೈಡ್ ಬೈ 2 ಆಗ್ತದೆ. That is 2 4 Jha 8, 2 3 Jha. So answer ಎಷ್ಟು ಬರ್ತದೆ? 40. ರೈಟ್, ಈಸಿ ಇದೆ ಅಲ್ರಿ? ಸೊ ಈಸಿ ಇದಾವೆ, ಏನ್ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಬನ್ನಿ. ನೆಕ್ಸ್ಟ್ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಪ್ರಶ್ನೆ ಇದೆ. ಬಹುಲಕ ಮತ್ತು ಮಧ್ಯಾಂಕಗಳ ವ್ಯತ್ಯಾಸ ನೋಡ್ರಿ, ಬಹುಲಕ ಮತ್ತು ಮಧ್ಯಾಂಕಗಳ ವ್ಯತ್ಯಾಸ ಎಷ್ಟು ಕೊಟ್ಟಿದ್ದಾರೆ? 24. ಹಾಗಾದ್ರೆ ಏನು ಕಂಡುಹಿಡಿ ಅಂದಾರ ಅವರ? ಮಧ್ಯಾಂಕ ಮತ್ತು ಸರಾಸರಿಗಳ ವ್ಯತ್ಯಾಸವನ್ನ ಕಂಡುಹಿಡಿಯಿರಿ ಅಂತಾರೆ. ನೋಡಿ, ಒಂದ್ ಸ್ವಲ್ಪ ವೆರೈಟಿ ಪ್ರಶ್ನೆ ಇದೆ, ಎಕ್ಸಾಮ್ದಾಗ ಬಂದ್ರು ಬರ್ಬೋದು ಇದು, ಹೌದಾ? ಸೊ ಬನ್ನಿ, ಹಾಗಾದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ ಬಹುಲಕ is equal to ಏನ್ ಹೇಳ್ರಿ? 3 ಮಧ್ಯಾಂಕ ಮೈನಸ್ ಏನಿದೆ ಹೇಳ್ರಿ? 2 ಸರಾಸರಿ. That is our formula ಅಥವಾ ರಿಲೇಷನ್. ಸೊ ಇಲ್ಲಿ ಏನ್ ಕೊಟ್ಟಿದ್ದಾರೆ? ಬಹುಲಕ ಮಧ್ಯಾಂಕ, ಬಹುಲಕ ಮಧ್ಯಾಂಕ, ಕರೆಕ್ಟಾ? ಹಂಗಾರೆ ನಾನೇನ್ ಮಾಡ್ತೀನಿ ನೋಡ್ರಿ, ಇಲ್ಲಿ ಬಹುಲಕ ಬರಿತೇನೆ, ಇಲ್ಲಿ 3 ಮಧ್ಯಾಂಕ ಇದಾವೆ, ಆತರ ನಾನೇನ್ ಮಾಡ್ತೇನೆ, ಒಂದು 2 ಮಧ್ಯಾಂಕ ಬರಿತೀನಿ, ಒಂದು ಬರೀ ಪ್ಲಸ್ 1 ಮಧ್ಯಾಂಕ ಬರಿತೀನಿ. ನೋಡ್ರಿ, 2 ಮಧ್ಯಾಂಕ, 1 ಮಧ್ಯಾಂಕ, 3 ಮಧ್ಯಾಂಕ ಆಗ್ತದೆ ಕೂಡ್ಸಿರ. ನಾನು ಅದನ್ನು ಒಡೆದು ಬಿಟ್ಟಿದ್ದೀನಿ ನೋಡಿ, ಒಂದ್ ಸ್ವಲ್ಪ ಚೇಂಜ್. ಆಮೇಲೆ ಏನಿದೆ? 2 ಸರಾಸರಿ. ಕ್ಲಿಯರಾ? ಓಕೆ, ಈ ಮಧ್ಯಾಂಕ ಒಂದಿದಲ್ಲ, ಅದು ಈ ಕಡೆ ತೊಂಬರಿ, ಈ ಕಡೆ ತೊಗೊಂಬಂದ್ರೆ ಏನಾಗ್ತದ? That is minus is equal to ಏನು ಉಳಿತದ? 2 ಮಧ್ಯಾಂಕ ಮೈನಸ್ ಏನು ಉಳಿತದ? 2 ಸರಾಸರಿ. ಕ್ಲಿಯರಾ? ಓಕೆ, ಬಹುಲಕ ಮೈನಸ್ ಮಧ್ಯಾಂಕ, ಬಹುಲಕ ಮೈನಸ್ ಮಧ್ಯಾಂಕ ಎಷ್ಟಿದೆ? ಎಸ್, that is ಎಷ್ಟಿದೆ ಹೇಳ್ರಿ? 24 ಇದೆ. You can write here 24. ಇಲ್ಲಿ ಕಾಮನ್ ಹೊಂಟ್ತಾ ಇದೆ, 2 ಕಾಮನ್ ತೆಗಿರಿ, ಮಧ್ಯಾಂಕ ಮೈನಸ್ ಸರಾಸರಿ, ರೈಟ್? ಓಕೆ, ಹಾಗಾದ್ರೆ ಆ ಎರಡು ಕಡೆ ಬಂದ್ರೆ ಏನಾಗ್ತದೆ? ಸೊ ಡಿವೈಡ್ ಆಗ್ತದೆ. ಸೊ is equal to ಏನು ಉಳಿತದೆ ಹೇಳ್ರಿ? ಮಧ್ಯಾಂಕ ಮೈನಸ್ ಸರಾಸರಿ, 2 ಒಂದ್ಲೆ 2 ಒಂದ್ಲೆ 2 ಎರಡ್ಲೆ. ಸೊ ಹಾಗಾರ ಮಧ್ಯಾಂಕ ಮತ್ತು ಸರಾಸರಿಗಳ ವ್ಯತ್ಯಾಸ ಎಷ್ಟು ಬರ್ತದೆ ಹೇಳ್ರಿ? That is 12. ಅದನ್ನ ಕೇಳಿದಾರಲ್ರಿ ನೋಡ್ರಿ ಪ್ರಶ್ನೆ, ಮಧ್ಯಾಂಕ ಮತ್ತು ಸರಾಸರಿಗಳ ವ್ಯತ್ಯಾಸ ಎಷ್ಟು ಬರ್ತದೆ ಹೇಳ್ರಿ? 12. ಈಸಿ ಇದೆ, ಒಂದೇ ಸ್ಟೆಪ್ ಅಷ್ಟೇ, that is main ಇದೆ, ಎಲ್ಲವೂ ಈಸಿ ಇದೆ, ಹೌದಾ? ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಮತ್ತೊಂದು ಪ್ರಶ್ನೆ ನೋಡ್ತಾ ಇದ್ದೇವೆ. ಈ ವಿತರಣೆಯ ಮಧ್ಯಾಂಕದ ವರ್ಗಾಂತರ ಯಾವುದಕ್ಕೆ ಇದಾರೆ? ಮೆಡಿಯನ್ ಕ್ಲಾಸ್ ಅಥವಾ ಮಾಡೆಲ್ ಕ್ಲಾಸ್ ಅಂತ ನಾವು ಕರಿತಾ ಇದ್ದೇವೆ. ಇದರಲ್ಲಿ ಮಾಡೆಲ್ ಕ್ಲಾಸ್ ಯಾವುದು? ಮಾರ್ಕ್ಸ್ ಕೊಟ್ಟಿದ್ದಾರೆ, ನಂಬರ್ ಆಫ್ ಸ್ಟೂಡೆಂಟ್ಸ್ ಕೊಟ್ಟಿದ್ದಾರೆ. ಇದಾದ ಕೂಡಲೇ ಕಂಪಲ್ಸರಿ ನಮ್ದು ಮತ್ತೊಂದು ಇಲ್ಲಿ ಬರ್ತಾ ಇದೆ, ಏನ್ ಹೇಳ್ರಿ? CF ಅನ್ನ ಕಂಡುಹಿಡ್ಕೋಬೇಕು. ಯಾಕ ಮಧ್ಯಾಂಕವನ್ನ ಕಂಡುಹಿಡಬೇಕಾದ್ರೆ CF ಕಂಡುಹಿಡಿಲೇಬೇಕು, ಹೌದಾ? CF ಅನ್ನ ಕಂಡುಹಿಡಿಬೇಕಾದ್ರೆ ಏನಾಗ್ತದ? ಈ ತರ ಇಲ್ಲಿ ಬಿಡಿಸ್ತೇನೆ ನೋಡ್ರಿ, ಇಲ್ಲಿ ಅವ್ನು ಹೊಡೆದ್ ಬಿಡ್ತೇನೆ ಹಂಗೆ. CF ಇಲ್ಲಿ 3 ಬರ್ತದ, 3ದ 12 ಕೂಡಿಸಿದ್ರೆ 15, 15 1 7 22, 22 42, 42ರ 57 ಕೂಡಿಸಿ ಬಿಡ್ರಿ, ಎಷ್ಟು ಬರ್ತದ? ಭಾಳ ಅಂತ ನೋಡೋಣ. 42 42 ಪ್ಲಸ್ 57 ಎಷ್ಟಾಗ್ತದ್ರಿ? 42 ಒಂದು 50, 90, 99 ಆಯ್ತು. 99ದಾಗ 70 ಕೂಡ್ಸಿರ 99 ಒಂದು 70, 100 100 174, 174, 174ದಾಗ 80 ಕೂಡ್ಸಿದ್ರೆ 254. ಹಂಗಾರೆ ಟೋಟಲ್ ಎಷ್ಟು ಜನ ಇದಾರೆ ಹೇಳ್ರಿ ಅಲ್ಲಿ? ನಂಬರ್ ಆಫ್ ಸ್ಟೂಡೆಂಟ್ ಎಷ್ಟು ಅದಾರ ಹೇಳ್ರಿ? 254 ಅದಾರೆ, ಹೌದಾ? ಸೊ 254ಕ ನಾವೇನ್ ಮಾಡ್ತಾ ಇದಪ್ಪ ಅಂದ್ರೆ ನೆನ್ಪಿಟ್ಕೊಳ್ಳಿ, ನಿಮ್ಗೆ ಗೊತ್ತಿದೆ already total number of students ಎಷ್ಟಾಯ್ತು?
254. ಸೊ ಡಿವೈಡ್ ಬೈ ಎಟ್ ಮಾಡ್ಬೇಕು ಹೇಳ್ರಿ ಅದಕ್ಕೆ? 2. ಯಾಕ ಫಸ್ಟ್ ನಮ್ಗೆ ವರ್ಗಾಂತರ ಕಂಡುಹಿಡಿಬೇಕಾದ್ರೆ n/2 ಅನ್ನ ಮಾಡ್ತಾ ಇದ್ದಾವೆ, ಹೌದಾ? 254 ಕರೆಕ್ಟ್ ಇದಲ್ರಿ? ಓಕೆ, ಎರಡು ಒಂದಲೇ ಎರಡು, ಒಂದಲೇ ಎರಡ, ಎರಡು ಎರಡಲೇ ನಾಲ್ಕ, ಎರಡು ಏಳೆ 127. 127 ಎಲ್ಲಿ ಬರ್ತಾ ಇದೆ ರೀ? 127 ಎಲ್ಲಿ ಬರ್ತಾ ಇದೆ? 127 ಇದ್ರ ಬರ್ತದೆ, ಹೌದಾ? ಸೊ ಹಾಗಾದ್ರೆ ಇದು 127 ಎತ್ರ ಬರ್ತದೆ ಹೇಳ್ರಿ? 50ರ ಬರ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ, ಹೌದಾ? ಕ್ಲಿಯರ್ ಆಗಿ ನೆನ್ಪಿಟ್ಕೋರಿ. ಹಂಗಾರೆ ಇದನ್ನ ಹೆಂಗ್ ಬರಿಬೇಕು? ಇದಕ್ಕೆ ಹಿಂಗ್ ಕೊಟ್ಟಿದಾರ ಅನ್ಕೊಳ್ಳಿ, 0ದಿಂದ 10, 10ರಿಂದ 20, 20ರಿಂದ 30, 30ರಿಂದ 40, ಇದು 40ರಿಂದ 50. ಸೊ ಹಾಗಾದ್ರೆ ನಮ್ದು ಅನ್ಸರ ಓಹೋ ಹೋ ಹೋ ಇಲ್ವೇ ಇಲ್ಲ, ಉಲ್ಟಾಗ್ಯದ ಇಲ್ಲಿ. ಓಕೆ, ಸೊ ಬನ್ನಿ. ಸೊ ಇಲ್ಲಿ ಎಷ್ಟು ಬರ್ತದೆ ಹೇಳ್ರಿ? 40ರಿಂದ 50 ಆನ್ಸರ್ ಬರ್ತಾ ಇದೆ, ನೆನ್ಪಿಟ್ಕೋರಿ, ಹೌದಾ? ಟೋಟಲ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಅನ್ನ ಕೂಡಿಸ್ಬೇಕು, ನೆನ್ಪಿಟ್ಕೋರಿ. 254. ಇವೆಲ್ಲವೂ ಸಹಿತ ಕೂಡ್ಸಿದ್ರು ಸಹಿತ ಏನಾಗ್ತದ? 254. ನಂಬರ್ ಆಫ್ ಸ್ಟೂಡೆಂಟ್ಸ್ ಏನದಲ್ಲ, n/2 ಮಾಡ್ದ, n/2 ಎಲ್ಲಿ ಬಂದೈತಿ ಅನ್ನೋದು ನಾವು ನೋಡ್ತಾ ಇದ್ದೇವೆ. ನಮ್ದು ಆನ್ಸರ್ 127 ಬಂದಿದೆ. ಆ 127 ಇದರಲ್ಲಿ ಬರ್ತಾ ಇದೆ ಅನ್ನೋದ್ರಲ್ಲಿ ಆನ್ಸರ್ ಏನಾಗ್ತದೆ? 40ದಿಂದ 50 ಬರ್ತಾ ಇದೆ ವರ್ಗಾಂತರ, ನೆನ್ಪಿಟ್ಕೋರಿ. ಓಕೆ, ಎಸ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಈ ವಿತರಣೆಯ ವರ್ಗಾಂತರದ ಮೇಲ್ಮಿತಿಯನ್ನ ಏನ್ ಮಾಡಂದ್ರೆ ಹೇಳ್ರಿ? ಸೊ ಕಂಡುಹಿಡೀರಿ ಅಂದ್ರು. ಮೇಲ್ಮಿತಿ ಇದೆ, ಮಧ್ಯಾಂಕ ಅನ್ಕೊಳ್ಳಿ. ಸೊ ಇಲ್ಲಿ ನಾವ್ ಏನ್ ಮಾಡ್ಕೋಬೇಕಂದ್ರೆ CF ಅನ್ನ ಕಂಡುಹಿಡಲೇಬೇಕು, ನೆನ್ಪಿಟ್ಕೋರಿ. ಏನ್ ಮಾಡ್ಬೇಕು? CF ಅನ್ನ ಕಂಡುಹಿಡ್ಕೊಳ್ಳೇಬೇಕಾಗ್ತೈತಿ. ಸೊ ಬನ್ನಿ, ಹಾಗಾದ್ರೆ ಈ CF ಅನ್ನ ಹೆಂಗ್ ಕಂಡುಹಿಡಿತಾ ಇದಾವೆ ನಿಮ್ಗೆ ಗೊತ್ತದ ಆಲ್ರೆಡಿ. 15 15 ಇದೇ ಬಿಡಿಸಿದಾವೆ, 28 ಒಂದ್ 10, 38 ಒಂದ್ 8, 46 ಒಂದ್ 9, 55 ಒಂದ್ 5, ಸೊ 60. ಟೋಟಲ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಎಷ್ಟು ಬರ್ತೇಳ್ರಿ? 60 ಬಂತು. 60 ಅಂದ್ರೆ ಏನ್ ಹೇಳ್ರಿ? n/2. n/2 ಅಂದ್ರೆ 60 divide by 2. So answer ಎಷ್ಟು ಬರ್ತೈತಿ? 30 ಬರ್ತಾ ಇದೆ. ಸೊ 30 ಎಲ್ಲಿದೆ, ಎಲ್ಲಿದೆ, ಎದರಲ್ಲಿ ಬರ್ತದೆ 30? ಎಸ್, ಇದರಲ್ಲಿ ಬರ್ತಾ ಇದೆ ನೋಡ್ರಿ, 30. ಹಾಗಾದ್ರೆ ನಮಗೆ ಬೇಕಾಗಿರತಕ್ಕಂಥ ವರ್ಗಾಂತರ ಯಾವ್ದು? 160, 165. ಸೊ ಇದ್ರ ಮೇಲ್ಮಿತಿಯನ್ನ ಗಮನಿಸ್ಬೇಕಾದ್ರೆ ಇದನ್ನ ಮತ್ತೆ ಇದನ್ನ ನೋಡಿ ತಗೋಬೇಕಾದ್ರೆ ನೆನಪು, ಎರಡು ಸೇಮ್ ಇದಾವೆ, ಹೌದಾ? ಅವಿಚ್ಛಿನ್ನ ಇದಾವಲ್ರಿ, ಸೇಮ್ ಇದಾವೆ. ಸೊ ಹಾಗಾಗಿ ಮೇಲ್ಮಿತಿ ಯಾವ್ದಪ್ಪ ಅಂದ್ರ 165. 165 ಅನ್ನೋದ್ರಿಂದ ಏನಪ್ಪಾ ಅಂದ್ರ ಸೊ that is ಮೇಲ್ಮಿತಿ, ನಮಗ್ ಬೇಕಾಗಿರ್ತಕ್ಕಂಥ ವರ್ಗಾಂತರದ ಮೇಲ್ಮಿತಿ ಯಾವ್ದು ಹೇಳ್ರಿ? 165. ನೋಡಿ, ವೆರೈಟಿ ಕ್ವಶನ್ಸ್ಗಳಿದಾವೆ, ಹೆಂಗ್ ಬೇಕಾದಂಗೆ ಪ್ರಶ್ನೆಗಳು ಎಕ್ಸಾಮ್ ಬರಬಹುದು. ಓಕೆ, ಈ ಸಲ ಇಂಥವು ಸಹಿತ 1 ಮಾರ್ಕ್ TET ಸಹಿತ ಏನಾಗ್ಬೋದಲ್ರಿ, ಬರಬಹುದು, ನೆನಪಿರ್ಲಿ, ರೈಟ್. ನೆಕ್ಸ್ಟ್, ಈ ದತ್ತಾಂಶಗಳ ಸರಾಸರಿ 20 ಆದರೆ ಪಿ ನ ಬೆಲೆಯನ್ನ ಕಂಡುಹಿಡಿಯೋದು ಹೊಸ. ನಿನ್ನೆ ನಾವು ಸರಾಸರಿ ಬಗ್ಗೆ ನೋಡಿದ್ದು ಯಾವ ರೀತಿ ಕಂಡುಹಿಡಿಬೇಕು. ಸೊ ಸರಾಸರಿ ಬಗ್ಗೆ ಒಂದು ಪ್ರಶ್ನೆ ಇದೆ. ಏನ್ ಪ್ರಶ್ನೆ ಇದೆಯಪ್ಪ ಅಂದ್ರ, ಸೊ ನೋಡಿ ಬಾಕ್ಸ್ ಅನ್ನ ಹಾಕೊಂಡು ಮೊದಲ ಅದ ಒಂದು ಕ್ಲಾಸ್ ಬರೀತಾ ಇದ್ದಾವೆ. ಓಕೆ, ಎಸ್, ನೋಡಿ, ಈ ದತ್ತಾಂಶಗಳು ಎಕ್ಸ್ ಮತ್ತೆ ಎಫ್ ಇದೆ. ಎಕ್ಸ್ ಕೊಟ್ಟಿದ್ದಾರೆ, ಎಫ್ ಕೊಟ್ಟಿದ್ದಾರೆ, ಹೌದಾ? ಎಕ್ಸ್ ನಲ್ಲಿ ಏನಿದಾವೆ? 15, 17, 19, 15, 17, 19, 20 ಪ್ಲಸ್ ಪಿ ಇದೆ. ನೆಕ್ಸ್ಟ್ ಮತ್ತೇನಿದೆ ಹೇಳ್ರಿ? 23 ಇದೆ, 23 ಇದೆ. ನೆಕ್ಸ್ಟ್ ಈ ಕಡೆ 6, 9, 12, 6, 9, 12 ಇದೆ. ನೆಕ್ಸ್ಟ್ ಏನಿದೆ ಹೇಳ್ರಿ? 15 ಪಿ 18, 15 ಪಿ 18, ಕರೆಕ್ಟ್? Okay, S. ಹಾಗಾದ್ರೆ ಇಲ್ಲಿ ಪಿ ನ ಬೆಲೆಯನ್ನ ಕಂಡುಹಿಡಿ ಎಂದರು ಸರಾಸರಿ. ಸೊ ನಮ್ಗೆ ಗೊತ್ತಿದೆ ಎಕ್ಸ್ ಇದೆ, ಎಫ್ ಇದೆ, ಆಮೇಲೆ ಏನ್ ಮಾಡ್ತಾ ಇದ್ರಿ ನಾವು ಎಫ್ ಎಕ್ಸ್ ಅನ್ನ ಮಾಡ್ತಾ ಇದ್ದೇವೆ, ಹೌದಾ? ಇಲ್ಲಿ ಟೋಟಲ್ ಅನ್ನು ಕೂಡಿಸ್ತಾ ಇದ್ದೇವೆ. ಮೊದಲ ಇದನ್ನು ಕೂಡಿಸ್ಬೇಕಾಗ್ತದೆ, ನೆನ್ಪಿಟ್ಕೋರಿ, ಹೌದಾ? ಸೊ 6 9 ಎಷ್ಟಾಗ್ತದೆ ರೀ? 15, 15 1 2 ಎಷ್ಟಾಗ್ತದೆ ರೀ? 15 1 12 27, ಸೊ ಸಾರಿ 12 1 18 35 ರೀ, 39 1 6 45, 45 ಪ್ಲಸ್ 15 ಪಿ. ಯಾಕೆ ಕೂಡಿಸ್ಲಿಕ್ಕೆ ಬರೋದಿಲ್ಲ, ಅದು ಸೆಪರೇಟ್ ಆಗಿ ಇಡಬೇಕಾಗ್ತದೆ. ಇನ್ನು ಇಂಟು ಮಾಡ್ರಿ, ಎಫ್ ಇಂಟು ಎಕ್ಸ್ ಅಥವಾ ಎಫ್ I X I ಅಂತ ನಾವು ಕರಿತಾವೆ, ಕರೆಕ್ಟ್? ಓಕೆ, 15 ಆರ್ಲೆ ಎಷ್ಟು? 90, 9 7 63, 9 1 9 1 6, 153. 12, 19 12 ಲೆಕ್ಕ ಇದ್ದಾರೆ, 19 12, 19 ಇಂಟು 12 190 ಒಂದಾಯ್ತು, 24 ಅಂದ ನೋಡ್ರಿ. 19 ಹತ್ತಲೆ 19 ಹತ್ತಲೆ 190, ಒಂದು 19 ಎರಡ್ಲೆ ಎಷ್ಟು ಬರ್ತದೆ? 38. ಅಂದ್ರೆ 190 ಪ್ಲಸ್ 38 228. ಕ್ಲಿಯರ್? ಓಕೆ, ಇದನ್ನು ಗುಣಾಕಾರ ಮಾಡಿದ್ರೆ 15 ಎರಡ್ಲೆ ಎಷ್ಟು? 300 ಪಿ ಪ್ಲಸ್ 15 ಪಿ ಸ್ಕ್ವೇರ್. ಇದನ್ನ ತಂದು ಇದು ಗುಣಾಕಾರ ಮಾಡಬೇಕು. ನೆಕ್ಸ್ಟ್ 23ಕ್ಕ 18ಲೆ ಗುಣಾಕಾರ ಮಾಡಿದ್ವು ಅಂದ್ರೆ 18 ಮೂರ್ಲೆ 54, 18 ಎರಡ್ಲೆ 36, 1 5, 400 ಎಷ್ಟು ಬರ್ತದೆ ಹೇಳ್ರಿ? 14 ಬರ್ತಾ ಇದೆ. ಕ್ಲಿಯರಾ? ಓಕೆ, ಎಸ್, ನೆನ್ಪಿಟ್ಕೋರಿ. ಇದಾದ ನಂತರ ನಾವು ನೋಡ್ತಾ ಇದ್ದೇವೆ. ಓಕೆ, ನೆಕ್ಸ್ಟ್ ಇದನ್ನೆಲ್ಲ ಕೂಡಿಸ್ಬೇಕಾಗ್ತೈತಿ, ನೆನ್ಪಿಟ್ಕೋರಿ. 0 3 3 3 3 1 8 11 11 ಇದು ಮಾಡಕ್ ಬರಂಗಿಲ್ಲ. 11 4 ಎಷ್ಟು ಹೇಳ್ರಿ? 15, ಕರೆಕ್ಟ್? 15. 1 1 2 2 2 4 4 5 9 9 9 18. ನೆಕ್ಸ್ಟ್ 1 4 5 5 1 2 7 1 8. ಪ್ಲಸ್ ಏನು ಬರಬೇಕು? 300 ಪಿ ಪ್ಲಸ್ ಏನು ಹೇಳ್ರಿ? 15 ಪಿ ಸ್ಕ್ವೇರ್ ಬರಬೇಕಾದೈತಿ, ನೆನ್ಪಿಟ್ಕೋರಿ. ಓಕೆ, ಎಸ್, ಬನ್ನಿ. ನಮ್ದು ಫಾರ್ಮುಲಾ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ, ಏನಿದೆ ಫಾರ್ಮುಲಾ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಸೊ ಫಾರ್ಮುಲಾ ಏನಿದೆ ಹೇಳ್ರಿ? ಸರಾಸರಿ X bar is equal to sigma F I X I divide by ಏನಿದೆ ಹೇಳ್ರಿ? ಸಿಗ್ಮಾ ಎಫ್ ಐ ಇದೆ. ಓಕೆ, ಈ ವಿತರಣೆಯ ಸರಾಸರಿ ಎಷ್ಟು ಕೊಟ್ಟಿದ್ದಾರೆ? 20 ಕೊಟ್ಟಿದ್ದಾರೆ. ಸರಾಸರಿ ಎಷ್ಟಿದೆ ಹೇಳ್ರಿ? 20 ಇದೆ. ಸೊ 20 is equal to ಇದು ಆನ್ಸರ್ ಎಷ್ಟು ಬರುತ್ತೆ ಹೇಳ್ರಿ? 885. ನೆಕ್ಸ್ಟ್ ಪ್ಲಸ್ ಎಷ್ಟಿದೆ? 300 P plus 15 P square divide by ಇದು ಎಷ್ಟಿದೆ ಹೇಳ್ರಿ? ಸಿಗ್ಮಾ ಎಫ್ ಐ 45 ಪ್ಲಸ್ 15 P, 45 plus 15 P. ಕ್ಲಿಯರಾ? ಸಿಂಪಲ್ ಇದೆ, ಏನು ಚೇಂಜಸ್ ಇಲ್ಲ ರೀ. ಕರೆಕ್ಟಾಗಿ ಕೂಡ್ಸ್ಬೇಕಷ್ಟೇ ಇದನ್ನ, ಮತ್ತೇನಿಲ್ಲ. ಒಂದ್ ಸ್ವಲ್ಪ ಕೂಡ್ಸೋದು ತಪ್ಪಿದ್ರಿ ಗದ್ಲೇನಾಗ್ತದ, ರಟ್ ರಾಡಿ ಆಗ್ತದ್ರಿ. ಹೌದಾ? ಎಸ್. ಸೊ ಇದಕ್ಕೆ ಇದಕ್ಕೆ ಇಂಟು ಮಾಡ್ರಿ. 20 ಗುಣ್ಲೆ 45 ಎಷ್ಟು ಬರ್ತದ್ರಿ? 45 0 0 45 ಎರಡ್ಲೆ 90, 900 ಬರ್ತಾ ಇದೆ. Is equal to 880. ಸಾರಿ ಇನ್ನೊಂದು ಇದಲ್ಲ. ನೆಕ್ಸ್ಟ್ 15 ಇಂಟು 20 ಅಂದ್ರೆ ಎಷ್ಟಾಗ್ತದೆ? 15 ಎರಡ್ಲೆ 300 ಪಿ ಆಗ್ತಾ ಇದೆ. Is equal to 885 plus 300 P plus 15 P square. So 300 P 300 P cancel ಅದು, ಯಾಕಂದ್ರೆ ಜೀರೋ ಆಗಿಬಿಡ್ತದ್ರಿ. ಸೊ 885 ಈ ಕಡೆ ಬಂದ್ರೆ ಏನಾಗ್ತದೆ? ಮೈನಸ್ ಆಗ್ತದ. 885 is equal to ಏನು ಉಳಿತದೆ ರೀ? 15 ಪಿ ಸ್ಕ್ವೇರ್. ಕಳೆದು ಅಂದ್ರೆ ಎಷ್ಟು ಬರ್ತರಿ? 15. 15 is equal to 15 P square. 15 ಈ ಕಡೆ ಬಂದ್ರೆ ಏನಾಗ್ತದೆ? Divide is equal to P square. ಎರಡು ಕ್ಯಾನ್ಸಲ್ ಅದು. So 1 is equal to P square. Square ಈ ಕಡೆ ಬಂದ್ರೆ square root 1 is equal to P. So P is equal to plus or minus, but plus correct, minus correct? Yes, ಯಾವತ್ತು ಪ್ಲಸ್. ಯಾಕಂದ್ರೆ ಫ್ರೀಕ್ವೆನ್ಸಿಗಳು ಯಾವತ್ತೂ ಸಹಿತ ಏನಾಗಿರ್ತಾವು? ನೆಗೆಟಿವ್ ಆಗಿರೋದಿಲ್ಲ, ಎಲ್ಲವೂ ಪಾಸಿಟಿವ್ ಆಗಿರ್ತಾ ಇದಾವೆ. ಹಾಗಾಗಿ ಪಿ is equal to ಎಷ್ಟು ಬಂತು? That is 1 ಅಂತ ನಾವು ಕರಿತಾ ಇದಾವೆ. ಎಷ್ಟು ಬರ್ತದೆ ಹೇಳ್ರಿ? 1. ಸೊ ಸರಿಯಾಗಿ ಇಕ್ವೇಶನ್ಸ್ ಗಳನ್ನ ಬಿಡಿಸೋದ್ರ ಮೂಲಕ, ಇಂಟು ಮಾಡೋದ್ರ ಮೂಲಕ ಆರಾಮಾಗಿ ಏನ್ ಮಾಡ್ಬೋದು ಅಂದ್ರೆ ಲೆಕ್ಕವನ್ನ ನಾವೇನ್ ಮಾಡ್ಬೋದು? ಬಿಡಿಸ್ಬೋದು. ನಿಮ್ಗೆ ಗೊತ್ತಿರ್ಬೇಕಿದು. Okay, so that is main important ಇದೆ ಅಂತ ಹೇಳ್ತಾ ಬನ್ನಿ ನೆಕ್ಸ್ಟ್. ಎಸ್, ಈ ವಿತರಣೆಯ ಸರಾಸರಿ ಎಷ್ಟು ಕೊಟ್ಟಿದ್ದಾರೆ ಹೇಳ್ರಿ? 7.5 ಇದೆ. ಇದ್ರದ್ದು ಎಷ್ಟಿದೆ? 7.5 ಇದೆ. ಹಂಗಾರೆ ಎಫ್ ನ ಬೆಲೆಯನ್ನ ಏನ್ ಮಾಡಂದ್ರೆ ಹೇಳ್ರಿ? ಸೊ ಕಂಡುಹಿಡೀರಿ ಅಂತ ಹೇಳಿದಾರೆ. ಹಾಗಾರ ಬಿಡಿಸ್ತಿರಲ್ಲ? ಎಸ್, ಬಿಡಿಸಿ. ಎಫ್ ನ ಬೆಲೆ ಆಲ್ರೆಡಿ ಕೊಟ್ಟಿದ್ದೇವೆ ನಾವು. ಆನ್ಸರ್ ಎಷ್ಟು ಬರ್ತದಪ್ಪ ಅಂದ್ರೆ 16 ಬರ್ತಾ ಇದೆ, 16. ಸೊ ಟ್ರೈ ಮಾಡಿ ಅಂತ ಹೇಳ್ತಾ ಸೊ ಇಲ್ಲಿಗೆ ಈ ಸರಾಸರಿ ಅನ್ನುವಂಥ ಕಾನ್ಸೆಪ್ಟ್ ಅನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಭಾಗದಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಇದೆ ಸ್ನೇಹಿತರೆ. ಸೊ ಕೆಲವೊಂದು ಗ್ರಾಫ್ ಇದೆ, ಹಿಸ್ಟೋಗ್ರಾಮ್ ಚಿತ್ರಗಳಿದಾವೆ, ಓಜಿವ್ ರೇಖೆಗಳನ್ನ ಹೆಂಗೆ ಎಳಿತಾ ಇದಾವೆ, ಹೌದಾ? ಸೊ ಸಿಕ್ಕಾಪಟ್ಟೆ ಇನ್ನೂ ಸಹಿತ ನಕ್ಷೆಗಳ ಬಗ್ಗೆ ಕಲಿತಾ ಇದ್ದಾವೆ ಮುಂದಿನ ಭಾಗದಲ್ಲಿ. ಸ್ವಲ್ಪ ಸ್ಟಡಿ ಮಾಡ್ತಾರೆ. Thank you one and all.